ಸಚಿವ ಜಮೀರ್ ಅಹ್ಮದ್ ರೋಷಾವೇಶ ಭಾಷಣಕ್ಕೆ ಗ್ಲಾಸ್ ಪೀಸ್ ಪೀಸ್. ಗೋಕಾಕ್ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಮುಸ್ಲಿಂ ಸಮುದಾಯದ ಸಮಾವೇಶದಲ್ಲಿ ಕೈ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರ ಪ್ರಚಾರ ಮಾಡುವ ವೇಳೆ ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ರೋಷಾವೇಶ ಭಾಷಣಕ್ಕೆ stage dais glass piece piece. ಅದು ಹೌದು. ಇಂದು ಕರದಂಟಿನ ನಾಡಿನಲ್ಲಿ ಮುಸ್ಲಿಂ ಸಮುದಾಯದ ಸಮಾವೇಶ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಮೃಣಾಲ್ ಹೆಬ್ಬಾಳ್ಕರ್ ಪರ ಭಾಷಣ ಮಾಡುತ್ತಿದ್ದ ವೇಳೆ ಜಮೀರ್ ಅಹಮದ್ ಖಾನ್ ಅವರ ಮಾತಿನ ಜೋಶ್ನಲ್ಲಿ ಸ್ಟೇಜ್ ಡಯಾಸ್ಗೆ ಕೈಯಿಂದ ಗುದ್ದಿದ ಪರಿಣಾಮ ಗ್ಲಾಸ್ ಸ್ಥಳದಲ್ಲೇ ಪುಡಿ ಪುಡಿಯಾಗಿದೆ. ಗಾಜು ಪುಡಿ ಪುಡಿಯಾಗಿದ್ದು ಕೂಡ ಸಚಿವ ಜಮೀರ್ ಅಹಮದ್ ತಮ್ಮ ಮಾತನ್ನ ನಿಲ್ಲಿಸದೆ, ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ಮುಸ್ಲಿಂ ಸಮುದಾಯದ ಕೊಡುಗೆ ಅಪಾರವಾಗಿದೆ. ಬಡ ಜನರ ಹಾಗೂ ರೈತರಿಗೆ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದೆ. ಆದರೆ ಬಿಜೆಪಿ ಪಕ್ಷ ಜನರ ಬದುಕನ್ನ ಬೀದಿಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದು ಬಿಜೆಪಿ ವಿರುದ್ಧ ಹರಿಹಾಯ್ದು ಫುಲ್ ಜೋಶ್ನಲ್ಲಿ ಭಾಷಣ ಮಾಡಿದ್ದಾರೆ. ಗಾಜು ಪುಡಿ ಪುಡಿಯಾದರೂ ಕೂಡ ಸಚಿವ ಜಮೀರ್ ಅಹಮದ್ ಅವರು, ಈ ಕೈಗೆ ಏನೂ ಆಗಿಲ್ಲ, ಈ ಕೈ ಸಾಧಾರಣ ಕೈಯಲ್ಲ, ಪಠಾಣನ ಕೈ ಎಂದು ರೋಷಾವೇಶವಾಗಿ ಹೇಳಿದರು. ಸಚಿವ ಜಮೀರ್ ಅಹಮದ್ ಜೋಶ್ ಭರಿತ ಮಾತಿಗೆ ಮತದಾರರಿಂದ ಶಿಳ್ಳೆ ಹಾಗೂ ಚಪ್ಪಾಳೆಗಳಿಂದ ಹುರಿದುಂಬಿಸಿದರು.
पीठ पे हमें गोली, सीने में गोली खाओ, ये आजादी लेते हो। ये देश हमारा, देश हमारा है, देश हमारा है। ನಮ್ಮ ದೇಶ ಇದು ಸ್ವಾಮಿ. ನಾವೆಲ್ಲ ಸೇರಿ ಸ್ವಾಮಿ ಇದ್ದದಿಲ್ಲ, ನಾವು ಎಲ್ಲ ಸೇರಿ ತ್ಯಾಗ ಮಾಡಿ ಈ ದೇಶದ ಬಿಜೆಪಿ ತಂದಿಲ್ಲ. वो साले ग्लास में मार रहे, ये पठान हाथ रहे, ये ग्लास फूट गया, फूटता नहीं। आदमी आपको खाते नहीं, ग्लास फूट गया, ग्लास फूट गया, ग्लास फूट गया, मगर पठान को हाथ फटता नहीं। ग्लास होगी ಸರ್, ನಮ್ಮ ಸಮಾಜದಲ್ಲಿ ಪಠಾಣ್ಗೆ ಏನೂ ಆಗಲ್ಲ. ये ದೇಶ ನಮಗೆ ಬಹುಶಃ ನಮಗೆ ನಾವೆಲ್ಲ ಒಂಥರ ಪ್ರೀತಿಯಿಂದ ಅಣ್ಣ ತಮ್ಮಂದಿರಂಗೆ ನಮ್ಮ ದೇಶದ ಬಗ್ಗೆ ನಾವು ಅಭಿಮಾನ ಇಟ್ಕೊಂಡು ನಾವೆಲ್ಲ ಇಲ್ಲಿ ಮಾಡ್ತಾ ಇದೀವಿ. ಈ.